ಅವ್ರ ಮನುವಾದಿ ಮೊಮ್ಮಕ್ಕಳು ಹೆಂಗಾದ್ರು ಅಂತಕ್ಕಂಥದ್ದಕ್ಕೆ ಮತ್ತೊಂದು ಇತಿಹಾಸ ಇದೆ. ಅವರೆಲ್ಲರೂ ಏನ್ ಮಾಡ್ತಾ ಇದಾರಪ್ಪ ಅಂತ ಅವರಿಗೆ ಬೆಂಬಲಿಸುವಂತಹ ಹೇಳಿಕೆಗಳನ್ನು ಕೊಡ್ತಾರೆ. ಇಲ್ಲ ಅಮಿತ್ ಶಾ ಅವರು ಹಾಗಂದ್ರೆ ಎಲ್ಲ ಅಮಿತ್ ಶಾ ಅವರು ಹೇಳಿರ್ತಕ್ಕಂಥ ಹೇಳಿಕೆಯನ್ನ ಪದೇ ಪದೇ 10 ಬಾರಿ ಕೇಳಿದ್ದೀವಿ. ಪಾರ್ಲಿಮೆಂಟಿನ ವಿಷನ್ಗಳನ್ನು ತರಿಸ್ಕೊಂಡು ನೋಡಿದ್ದೀವಿ. ಅದರಲ್ಲಿ ಸ್ಪಷ್ಟತೆ ಇದೆ. ಏನಪ್ಪಾ ಅಂತಂದ್ರೆ ಅವನು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನಿಸುವ ಉದ್ದೇಶದಿಂದೇ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಹೊರತು ಇದು ಬಾಯಿತಪ್ಪಿ ಬಂದಿರತಕ್ಕಂಥ ಮಾತಲ್ಲ. ಬಾಯಿತಪ್ಪಿ ಬಂದಿದ್ರು ಕೂಡ ಅದನ್ನ ಕ್ಷಮಿಸುವಂತಹ ಮಾತಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿಕೊಟ್ಟಿರ್ತಕ್ಕಂತಹ ಈ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಬೇಕಪ್ಪ ಅಂತಂದ್ರೆ ಇದಕ್ಕೆ ನಾವು ದೊಡ್ಡ ಸ್ಟ್ರಗಲ್ ಮಾಡ್ಲೇಬೇಕಾಗ್ತದೆ. ಇಂತಹ 100 ಜನ ಅಲ್ಲ, 1000 ಜನ, ಲಕ್ಷ ಜನ ಅಮಿತ್ ಶಾ ಬಂದ್ರು ಕೂಡ ನಾವು ಎದುರಿಸಲಿಕ್ಕೆ ಒಬ್ಬೊಬ್ಬ ಭೀಮ ಸೈನಿಕ ಸಾಕು. ಆದ್ರೆ ಭೀಮ ಸೈನಿಕನಲ್ಲಿ ಬೌದ್ಧಿಕ ಮಟ್ಟ ಇರಬೇಕು, ಬದ್ಧತೆ ಇರಬೇಕು. ಭೀಮ ಸೈನಿಕ ಹೆಸರಿನಲ್ಲಿ ಸೋಗು ಹಾಕೊಂಡು ಮನುವಾದಿಗಳು ಹುಟ್ಟುಕೊಂಡಾಗ ಆ ಮನುವಾದಿಗಳ ಪಕ್ಷದಲ್ಲಿ ಅವರು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಮರ್ಪಿಸಿಕೊಳ್ಳುವಂತ ಕೆಲಸ ಕೂಡ ನಡೀತದೆ. ಅದಕ್ಕಾಗಿ ಅವ್ರೇನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತನೇ ಆಗಿದ್ರೆ ಆ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಪ್ರತಿಭಟಿಸಬೇಕು ಮತ್ತು ಅದನ್ನು ವಿರೋಧ ಮಾಡಬೇಕು. ಹಿಂದೊಂದು ಕಾಲದಲ್ಲಿ ನಮ್ಮವರೇ ಆಗಿರ್ತಕ್ಕಂತಹ ಬಿಜೆಪಿ ಪಕ್ಷದಲ್ಲಿ ಇರ್ತಕ್ಕಂತಹ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು ಇದ್ರು, ನಾವು ಅವ್ರನ್ನ ಗೌರವಿಸ್ತೇವೆ. ಎಂತಹ ಒಂದು ಪ್ರಬುದ್ಧತೆ! ಯಾರೇ ಬಿಜೆಪಿ ಅವರು ಒಂದೇನಾದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಏನು ಕೆಣಕಿದ್ರೆ ಅವ್ರನ್ನ ಕಣಾಖಂಡಿತವಾಗಿ ವೇದಿಕೆಯಲ್ಲಿ ನಿಂತ್ಕೊಂಡು ಹೇಳ್ತಕ್ಕಂಥದ್ದು ಸರಿಯಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯದಲ್ಲಿ ನಾವು ಯಾವುದೂ ಕೂಡ ರಾಜಿ ಮಾಡ್ಕೊಳ್ಳಲ್ಲ ಅಂತಕ್ಕಂಥ ಹೇಳಿರ್ತಕ್ಕಂತಹ ಬಿಜೆಪಿಯಲ್ಲಿ ಇರ್ತಕ್ಕಂತಹ ಒಂದು ಅಂಬೇಡ್ಕರ್ ವಾದಿ ನಾಯಕರನ್ನು ಕೂಡ ನೋಡಿದ್ದೇವೆ. ಅವರು ರೈಟ್ ಪರ್ಸನ್ ರಾಂಗ್ ಪಾರ್ಟಿ ಅಂತಕ್ಕಂಥವ್ರು ಹೇಳ್ತಾರಲ್ಲ, ಹಾಗಿದ್ರು ಅವರು. ಆದ್ರೆ ಅಂತಹ ನಾಯಕರು ಈ ಅವರು ನಾವು ನೋಡ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಚೈಲಗಳು, ಚಮಚಗಳು ಹುಟ್ಟುಕೊಂಡಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಆ ಬಿಜೆಪಿ ಪಕ್ಷ ನಿರಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೋವು ಕೊಟ್ಟಿದೆ. ಇವ್ರೇನಾದ್ರೂ ಕಾಂಗ್ರೆಸ್, ಬಿಜೆಪಿ, ಕಾಂಗ್ರೆಸ್ ಏನ್ ಮಾಡ್ತು ಆ ರೀತಿ ಪಕ್ಷ ರಾಜಕಾರಣ ಮಾಡ್ಲಿಕ್ಕೆ ಹೊಂಟಿರ್ತಕ್ಕಂಥ ಇವ್ರಿಗೆ ನಾನು ಹೇಳ್ತೇನೆ, ನೀವೆಲ್ಲರೂ ಕೂಡ ಮೊದಲು ಎಲ್ಲಿದ್ರಪ್ಪ ಅಂತಂದ್ರೆ ನೀವು ಕಾಂಗ್ರೆಸ್ಸಿನ RSS ಕೆಲಸ ಮಾಡ್ತಾ ಕಾಂಗ್ರೆಸ್ಸಿನಲ್ಲಿ ಒಳ್ಳೊಳ್ಳೆ ಹಣ್ಣುಗಳನ್ನು ತಿಂತ ಒಳ್ಳೊಳ್ಳೆ ವಿಚಾರದಲ್ಲಿ ಕೂತ್ಕೊಂಡು ಒಳ್ಳೊಳ್ಳೆ ಜಾಗದಲ್ಲಿ ಕೂತ್ಕೊಂಡು ನೀವೇನ್ ಮಾಡ್ತೀರಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಬಳಸ್ಕೊಂಡು ನೀವೆಲ್ಲರೂ ಕೂಡ ಒಟ್ಟಾಗಿ ಇಟ್ಕೊಂಡು ಏನ್ ಮಾಡ್ತಾರಪ್ಪ ಅಂತಂದ್ರೆ ನೀವು ಅಲ್ಲಿ ಬೆಳೆದ್ರಿ. ಬೆಳೆದ ಎಲ್ಲರೂ ಕೂಡ ಹೊರಗಡೆ ಬಂದು ನಿಮ್ಮದೇ ಆಗಿರ್ತಕ್ಕಂಥ ಮನುವಾದಿಗಳ ಪಕ್ಷ ಕಟ್ಕೊಂಡಿದ್ದೀರಿ. ಈಗ ಆ ಕಾಂಗ್ರೆಸ್ ಪಕ್ಷದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಕೈಯಲ್ಲಿದೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಕೈಯಲ್ಲಿ ಇರ್ತಕ್ಕಂಥ ಆ ಪಕ್ಷ ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ಹೋರಾಟ ಮಾಡ್ತದೆ. ಅವ್ರ ಜೊತೆ ನಿಂತೀವಿ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಯಾರೇ ವ್ಯಕ್ತಿ ಆಗಿರ್ಬೋದು, ಸಂಘಟನೆ ಆಗಿರ್ಬೋದು, ನಾವು ಅವ್ರನ್ನ ಸಪೋರ್ಟ್ ಮಾಡೇ ಮಾಡ್ತೇವೆ. ಅದು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BSP ಇರ್ಬೋದು, ಅಥವಾ SDPI ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಅವ್ರ ಜೊತೆ ನಾವು ನಿಲ್ಬೇಕಾಗ್ತದೆ. ಒಂದು ವೇಳೆ ನೀವು ಕೂಡ ಅಂಬೇಡ್ಕರ್ ಅವರ ವಿಚಾರಕ್ಕೆ ಬದ್ಧರಾಗಿ ನೀವು ಕೂಡ ಮನುವಾದವನ್ನು ಬದಿಗಿಟ್ಟು ನಮ್ಮ ಜೊತೆಲಿ ಬರುವವರೆ ನಿಮ್ಮನ್ನು ಕೂಡ ಸ್ವಾಗತ ಮಾಡ್ತೇನೆ. ನಿಮ್ ಜೊತೆಲಿ ಕೂಡ ನಿಲ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಆದ್ರೆ ಒಂದು ಮಾತು, ನೀವೆಲ್ಲರೂ ಭೀಮನ ಮೊಮ್ಮಕ್ಕಳಾಗಿ ಈ ಕೆಲಸವನ್ನು ಮಾಡೋದಕ್ಕೆ ರೆಡಿ ಆದ್ರೆ ಮಾತ್ರ ಭಾರತವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಇದೆ, ಭಾರತ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಇದೆ, ಭಾರತ ಬಾಬಾ ಸಾಹೇಬ್ ಕಟ್ಟಿಕೊಟ್ಟಿರ್ತಕ್ಕಂಥ ಸಂವಿಧಾನ ಉಳಿಸ್ಕೊಳ್ಳೋಕೆ ಸಾಧ್ಯ ಇದೆ. ಒಂದು ವೇಳೆ ಏನಾದರೂ ನಾವು ಲೂಸ್ ಮಾಡಿದ್ರೆ ಅಥವಾ ನಾವೇನಾದ್ರೂ ಈ ಸಂದರ್ಭದಲ್ಲಿ ಹಿಂಜರಿದ್ರೆ ಈ ಮನುವಾದಿಗಳು ಈ ಭಾರತ ದೇಶದಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಾರೆ. ಅದೇ ರೀತಿ ಏನಪ್ಪಾ ಅಂತಂದ್ರೆ ಇಲ್ಲಿ ಜಾತಿ ಗಲಭೆಯನ್ನು ಸೃಷ್ಟಿ ಮಾಡ್ತಾರೆ. ಈಗ ಎಲ್ಲರಿಗೂ ಕೂಡ ಮುಸ್ಲಿಮ್ಸರು ಏನೇ ಮಾಡಿದ್ರು ಕೂಡ ಅದೊಂದು ಅಪರಾಧ. ಮುಸ್ಲಿಮ್ಸರು ಏನ್ ಮಾಡಿದ್ರು ಕೂಡ ಅದೇನಪ್ಪಾ ಅಂತಂದ್ರೆ ಅಸ್ಪೃಶ್ಯರ ತರ ನೋಡುವಂತ ಸಿಚುವೇಶನ್. ಅವ್ರು ಇಂಥದ್ದು ಉಣಬಾರ್ದು, ಇಂಥದ್ದು ಉಣ್ಬೇಕು, ಇಂಥದ್ದು ತೊಡಬಾರ್ದು, ಇಂಥದ್ದು ತೊಡಬೇಕು, ಆಮೇಲೆ ಮುಸ್ಲಿಮ್ಸರು ಭೂಮಿಯನ್ನು ಹೊಂದಬೇಕು, ಹೊಂದಬಾರ್ದು, ಇವೆಲ್ಲ ಕಟ್ಟಳೆಗಳನ್ನು ಹಾಕ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಮುಂದಿನ ದಿನಮಾನದಲ್ಲಿ ಅದು ಕ್ರಮೇಣ ಅಸ್ಪೃಶ್ಯತೆಗೆ ಹೋಗಿ ಜಾರ್ತಕ್ಕಂಥ ಸನ್ನಿವೇಶ ಬರ್ತದೆ. ಇವನ್ನ ಯಾಕೆ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆಪ್ಪ ಅಂತಂದ್ರೆ ಅಸ್ಪೃಶ್ಯರು ನಿರ್ಮಾಣ ಆಗುದೇ ಇಂತಹ ಒಂದಿಷ್ಟು ನರೇಶನ್ಗಳ ಮೂಲಕ. ನಾವೆಲ್ಲ ಅಸ್ಪೃಶ್ಯರು ಆಗಿರ್ತಕ್ಕಂಥದ್ದು ಕೂಡ ಇಂತಹ ಇವರ ದಬ್ಬಾಳಿಕೆ, ಇವ್ರು ಮಾಡಿರ್ತಕ್ಕಂತಹ ನಿಯಮಗಳು ಅವುಗಳ ಮೂಲಕನೇ. ಈಗ ಮುಸ್ಲಿಮ್ಸರಿಗೂ ಕೂಡ ಅದೇ ರೀತಿ ಅಸ್ಪೃಶ್ಯರನ್ನು ಆಧುನಿಕ ಅಸ್ಪೃಶ್ಯರನ್ನು ಮಾಡ್ಲಿಕ್ಕೆ ಇವ್ರು ಮಾಡಿರ್ತಕ್ಕಂಥ ತಯಾರಿಗಳಿದೆಯಲ್ಲ, ಅದನ್ನು ನಾವು ಖಂಡಿಸ್ಬೇಕಾಗ್ತದೆ, ವಿರೋಧಿಸಬೇಕಾಗ್ತದೆ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕೆಣಕಿದ ತಕ್ಷಣ ಇಡೀ ದೇಶದಲ್ಲಿ ಒಂದು ಕಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಇದನ್ನ ಅವರು ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ. ಅದಕ್ಕೆ ಅದೇ ಪಕ್ಷದಲ್ಲಿ ಇರ್ತಕ್ಕಂಥ ಚೇಲಾಗಳನ್ನ ಬಾಯಿ ಮುಚ್ಚಿ ಕೂತ್ಕೊಳ್ಳಿಕ್ಕೆ ಹೇಳಿದ್ದಾರೆ. ಅದೇ ರೀತಿ ಅದೇ ಪಕ್ಷದಲ್ಲಿ ಇರ್ತಕ್ಕಂಥ ಚೇಲಾಗಳ ಮೂಲಕನೇ ಅದನ್ನು ಸಮರ್ಥಿಸಿಕೊಳ್ಳೋಕ್ಕೂ ಕೂಡ ಮುಂದೆ ಬರ್ತಾ ಇದ್ದಾರೆ. ಇವ್ರು ನಿಜವಾಗ್ಲೂ ಮಾನವೀಯತೆ ಇದ್ರೆ, ಇವ್ರು ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ಅವ್ರ ಬದ್ಧತೆ ಇದ್ರೆ ದೇಶದ ಜನರು ಎದುರಿಸ್ಬೇಕು. ಅವರು ದೇಶದ ಜನರಿಗೆ ಹೇಳಿಕೆ ಕೊಟ್ಟದನ್ನು ಸಮರ್ಥಿಸ್ಕೊಂಡು ದೇಶದ ಜನರಿಗೆ ಎದುರಿಸಿ ಅವ್ರೇನಪ್ಪಾ ಅಂತಂದ್ರೆ ಅದನ್ನ ಜಸ್ಟಿಫೈ ಮಾಡ್ಬೇಕು. ಆದ್ರೆ ಈಗ ನಾವು ಸುಳ್ಳು ಹೇಳಿದ್ದೀವಿ, ನಾವೇನಪ್ಪಾ ಅಂತಂದ್ರೆ ಅದನ್ನ ಅಂಜೇ ಇಲ್ಲ, ಇವೆಲ್ಲ ಹೇಳಿಕೆಗಳು ಏನಪ್ಪಾ ಅಂತಂದ್ರೆ ಅವ್ರಿಗೆ ಅವರ ಮನುವಾದಿಯ ಕುತಂತ್ರಗಳು ಗೊತ್ತಾಗ್ತವೆ. ಪ್ರತಿ ಕ್ಷಣ ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಸಂದರ್ಭದಲ್ಲಿ ಕಲ್ಲು ಹೊಡಿತಾರೆ, ಮತ್ತೆ ಹೊರಳಿ ಕಲ್ಲು ಬೀಳುವ ಸಂದರ್ಭ ಬಂದ್ರೆ ಇಮಿಡಿಯೇಟ್ ಆಗಿ ಹಿಂದೆ ಸರಿತಾರೆ. ಇದು ಮನುವಾದಿಗಳ ನಿರಂತರ ಪ್ರಕ್ರಿಯೆ. ಇದು ಇತಿಹಾಸದ ಉದ್ದಕ್ಕೂ ಕೂಡ ನಾವು ಕಲ್ತಿದ್ದೇವೆ, ನೋಡಿದ್ದೇವೆ. ಅದಕ್ಕಾಗಿ ಬಂಧುಗಳೇ,
ಮೊನ್ನೆ ವಿಧಾನಸಭೆಯೊಳಗೆ ಕೂಡ ಹೆಣ್ಮಕ್ಳನ್ನ ಅಪಮಾನಗೊಳಿಸುವಂತದ್ದು ಕೂಡ ಮಾಡಿದ್ದಾರೆ.
ಈ ರೀತಿಯ ಇವ್ರ ಕುತಂತ್ರಗಳನ್ನು ನಾವು ಬಯಲಿಗೆಳಬೇಕಾಗ್ತದೆ. ಬಯಲಿಗೆಳಿಲಿಕ್ಕೆ ನಾವು ಎಲ್ಲರೂ ಕೂಡ ನಿರಂತರ ಹೋರಾಟ ಮಾಡಬೇಕಾಗುತ್ತೆ, ನಿರಂತರ ಮಾತನಾಡಬೇಕಾಗ್ತದೆ. ಆ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡೋಣ. ಇದು ಒಂದು ದಿನದ ಹೋರಾಟ ಅಲ್ಲ, ಸಾವಿರಾರು ವರ್ಷದಿಂದ ಅವ್ರು ಮಾಡಿರ್ತಕ್ಕಂಥ ಕುತಂತ್ರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಹಾಗೇನೆ ಕ್ರಾಂತಿ ಮತ್ತು ಪ್ರತಿಕ್ರಾಂತಿ ಇದು ನಿರಂತರವಾಗಿ ನಡೀತಕ್ಕಂಥದ್ದು ವಿಜಯ ಏನಪ್ಪಾ ನಮ್ಮ ಭಾರತ ದೇಶದಲ್ಲಿ. ಈಗ ಅಶೋಕನ ಕಾಲದಲ್ಲಿ ಆಗಿರ್ತಕ್ಕಂಥ ಕ್ರಾಂತಿ, ಬುದ್ಧನ ಕಾಲದಲ್ಲಿ ಆಗಿರ್ತಕ್ಕಂಥ ಕ್ರಾಂತಿ, ಅದಕ್ಕೆ ಅವ್ರು ನಡೆಸಿರ್ತಕ್ಕಂಥ ಪ್ರತಿಕ್ರಾಂತಿಗಳು, ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿಕೊಟ್ಟಿರ್ತಕ್ಕಂಥ ಸಂವಿಧಾನದ ವಿರುದ್ಧ ಅವ್ರು ನಡೆಸ್ತಕ್ಕಂಥ ಪ್ರತಿಕ್ರಾಂತಿಗಳು, ಇವೆಲ್ಲವನ್ನೂ ನೋಡಿದಾಗ ನಾವೇನಪ್ಪಾ ಅಂತ ನಾವು ಕ್ರಾಂತಿ ಮಾಡಿರ್ತೇವೆ, ಅವರು ಪ್ರತಿಕ್ರಾಂತಿಯನ್ನು ಮಾಡ್ತಾರೆ. ಆ ನಿರಂತರವಾಗಿ ನಡೀತಕ್ಕಂಥ ಈ ಕ್ರಿಯೆಗೆ ನಾವೆಲ್ಲರೂ ಕೂಡ ಕಟಿಬದ್ಧರಾಗಿ ನಿಂತು ಅದನ್ನು ಎದುರಿಸಬೇಕಾಗ್ತದೆ. ಇವತ್ತು ನಾವೇನಾದ್ರೂ ಸುಮ್ಮ ಕೂತ್ಕೊಂಡ್ರೆ ಮುಂದಿನ ದಿನಮಾನದಲ್ಲಿ ಇನ್ನೂ ಕೆಟ್ಟ ದಿನಗಳು ಬರ್ತವೆ, ಕೆಟ್ಟ ಘೋರ ದಿನಗಳು ಬರ್ತವೆ ಅಂತಕ್ಕಂಥ ಅರಿವು ನಮ್ಮ ಸಮಾಜಕ್ಕೆ ಇರಬೇಕಾಗ್ತದೆ. ನಾವೆಲ್ಲರೂ ಕೂಡ ಆ ನಿಟ್ಟಿನ ತಯಾರಿಯನ್ನು ಮಾಡ್ಬೇಕಾಗ್ತದೆ. ಅದನ್ನು ಎದುರಿಸಲಿಕ್ಕೆ ಇಂದು ನಾವು ಬದುಕಬೇಕಾಗ್ತದೆ. ಆ ದಿನಗಳನ್ನು ನಾವು ಚಲೋ ಚೆನ್ನಾಗಿ ಕಟ್ಟಿಕೊಡ್ಲಿಕ್ಕೆ ನಾವು ಈ ದಿನ ಕೆಲಸ ಮಾಡ್ಬೇಕಾಗ್ತದೆ. ಆ ಕೆಲಸವನ್ನು ಮಾಡೋಣ ಅಂತ ಹೇಳಿ ನಾನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಅಂಬೇಡ್ಕರ್ ವಿಚಾರವಾದಿ ಬಳಗಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಭುತ್ವ.
ಧನ್ಯವಾದ.
ಧನ್ಯವಾದಗಳು ತಮ್ಮ ಪೂಜಾರಿ ಅವರಿಗೆ. ಅದೇ ರೀತಿಯಾಗಿ ನಮ್ಮ ಹೋರಾಟದ ಇನ್ನೋರ್ವ ಮುಖಂಡರಾದಂಥ ಬಸವರಾಜ್ ಚಲವಾದಿ ಅವರು ಕೂಡ ಈ ವೇದಿಕೆ ಬಗ್ಗೆ ಮಾತನಾಡಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ.
ಸಂತೋಷ.